ನೀವಿನ್ನೂ ಸೂಪರ್ ಪ್ರತಿನಿಧಿ ಚಾನೆಲ್ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ಗೆ ಪ್ರೆಸ್ ಮಾಡಿ.
ಪರಮಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸವಿನೆನಪಿಗಾಗಿ ದೇಶಾದ್ಯಂತ ಸಾಮಾಜಿಕ ಸೇವೆ, ಸಮುದಾಯದ ಹೋರಾಟಗಳಲ್ಲಿ ಭಾಗವಹಿಸಿರುವ ವ್ಯಕ್ತಿಗಳನ್ನು ಗುರುತಿಸಿ ನೀಡುವ ಪುರಸ್ಕಾರಗಳಲ್ಲಿ 1980ರಲ್ಲಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸವಿನೆನಪಿಗಾಗಿ ದೆಹಲಿಯಲ್ಲಿ ಪ್ರಾರಂಭವಾದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರಾಷ್ಟ್ರೀಯ ಪುರಸ್ಕಾರ ಅಂಬೇಡ್ಕರ್ ನ್ಯಾಷನಲ್ ಫಾಲೋಶಿಪ್ ಅವಾರ್ಡ್ 2024 ನ್ಯೂ ಡೆಲ್ಲಿ ಇವರು ಹಾಸನ ಜಿಲ್ಲೆಯ ಜಾವಗಲ್ ಇಂದ್ರೇಶ್ ರವರನ್ನು ಗುರುತಿಸಿ ಪುರಸ್ಕರಿಸುತ್ತಿರುವುದು ಇಡೀ ಮಾದಿಗ ಸಮುದಾಯ ಅಲ್ಲದೆ ಅಪಾರ ಬೆಂಬಲಿಗರು ಮತ್ತು ಸ್ನೇಹಿತರಿಗೆ ಸಂತೋಷ ಉಂಟಾಗಿದೆ ಎಂದು ಹಾಸನ ಜಿಲ್ಲೆ ಮಾದಿಗ ದಂಡೋರ ಹೋರಾಟ ಸಮಿತಿಯ ಜಿಲ್ಲಾಧ್ಯಕ್ಷರಾದ ವಿಜಯ್ ಕುಮಾರ್ ತಿಳಿಸಿದರು. ಜಾವಗಲ್ ಇಂದ್ರೇಶ್ ರವರು ಮತ್ತು ಇವರ ಅಪಾರ ಅಭಿಮಾನಿಗಳೊಂದಿಗೆ ನವದೆಹಲಿಗೆ ತೆರಳುವ ಮುನ್ನ ಅರಸೀಕೆರೆ ನಗರದ ಪ್ರವಾಸಿ ಮಂದಿರದಲ್ಲಿ ಬೀಳ್ಕೊಡುಗೆ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದ ವಿಜಯ್ ಕುಮಾರ್ ಅವರು, ಈ ಹಿಂದೆ 2023ನೇ ಸಾಲಿನಲ್ಲಿ ಸಂಸ್ಥೆಯನ್ನು ನಮ್ಮನ್ನು ಸಹ ಗುರುತಿಸಿ ಪುರಸ್ಕರಿಸಲಾಗಿತ್ತು. ಈ ಬಾರಿ ಜಾವಗಲ್ ಇಂದ್ರೇಶ್ ಅವರನ್ನು ಗುರುತಿಸಲಾಗಿದೆ. ಇಂದ್ರೇಶ್ ಅವರು ಹಾಸನ ಜಿಲ್ಲೆಗೆ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯನ್ನು ತಂದು ಸಮಾಜದ ಶ್ರೇಯಸ್ಸಿಗಾಗಿ ಹೋರಾಟ ನಡೆಸಿದ್ದಾರೆ. ಇದರಿಂದಾಗಿ ಇಂದು ಯುವಕರು ನಾನಾ ಕ್ಷೇತ್ರಗಳಲ್ಲಿ, ರಾಜಕೀಯ ಕ್ಷೇತ್ರಗಳಲ್ಲಿಯೂ ಸಹ ನಾಯಕರಾಗಿ ಹೊರಹೊಮ್ಮಿದ್ದಾರೆ. ಇದರಲ್ಲಿ ಇಂದ್ರೇಶ್ ರವರ ಹೋರಾಟ ಪರಿಶ್ರಮವನ್ನು ನಾವು ನೆನಪಿಸಿಕೊಳ್ಳಬೇಕಾಗಿದೆ ಎಂದರು. ವಿಜಯಕುಮಾರ್ ತೆರಣ್ಯ, ಜಿಲ್ಲಾಧ್ಯಕ್ಷರು, ಮಾದಿಗ ದಂಡೋರ ಹಾಸನ, ಕಿರಣ್ ಅರಕೆರೆ, ಭೀಮಾ ಸ್ಫೂರ್ತಿ ಪತ್ರಿಕೆ ಸಂಪಾದಕರು, ಶ್ರೀಮತಿ ವನಜ ಇಂದ್ರೇಶ್ ಜಾವಗಲ್, ಪ್ರಕಾಶ್ ದಂಡೂರ್ ಕಾರ್ಯದರ್ಶಿ, ಶಿವಮೂರ್ತಿ ಗುತ್ತಿನಕೆರೆ ಮಾಜಿ ಅಧ್ಯಕ್ಷರು, ತಾಲೂಕು ಪಂಚಾಯಿತಿ, ಗೋವಿಂದರಾಜ್ ಹೊಸೂರು ಡಿಎಸ್ಎಸ್ ಜಿಲ್ಲಾ ಸಂಘಟನಾ ಸಂಚಾಲಕರು ಹಾಗೂ ಪ್ರಸನ್ನ ಕೊಂಡನಾಳ್, ನಾಗರಾಜ್ ಸ್ವಾಮಿಗಳು ಚಿಕ್ಕಬಾಣಾವರ, ಸ್ವಾಮಯ್ಯ ಚಿಕ್ಕಬಾಣಾವರ, ಎಪಿ ಚಂದ್ರಯ್ಯ, MT Venkatesh, Ranganath, Chandrappa Madalu ಇತರರು ಉಪಸ್ಥಿತರಿದ್ದರು.
ಇಲ್ಲಿ ಬರೋಣ.
ಅವರು ಹಾಸನ ಜಿಲ್ಲೆಗೆ ಮಾದಿಗ ದಂಡೋರವನ್ನು ತಂದ ಕಾರಣಕ್ಕೋಸ್ಕರವಾಗಿ ನಾವೆಲ್ಲರೂ ಕೂಡ ನಾಯಕರಾಗಿ ಹೊರಹೊಮ್ಮಲಿಕ್ಕೆ ಅದು ಜಾವಗಲ್ ಇಂದ್ರೇಶ್ ಅವ್ರ ಕಾರಣ ಅಂತಕ್ಕಂಥ ಮಾತನ್ನ ನಾವು ಘಂಟಾಘೋಷವಾಗಿ ಹೇಳ್ಬೇಕಾಗ್ತದೆ. ಕೇಂದ್ರ ದಲಿತ ಸಾಹಿತ್ಯ ಅಕಾಡೆಮಿ ನೀಡ್ತಕ್ಕಂಥ 2024ನೇ ಸಮಾಜ ಸೇವೆಗೋಸ್ಕರ ಒಂದು ಪುರಸ್ಕಾರ, ರಾಷ್ಟ್ರೀಯ ಪುರಸ್ಕಾರ ಬಂದಿದೆ. ಅವರು ಇವತ್ತು ಪುರಸ್ಕಾರವನ್ನು ತಗೊಳ್ಳಿಕ್ಕೆ ಹೋಗ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ನಮ್ಮ ತಾಲೂಕು ಪಂಚಾಯತಿ ಅಧ್ಯಕ್ಷರಾದಂಥ, ಮಾಜಿ ಅಧ್ಯಕ್ಷರಾದಂಥ ಶಿವಮೂರ್ತಿ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ.
ಹಾಗೆಯೇ ಬೆಂಗಳೂರು ನಮ್ಮ ನಾಯಕರು, ಹೋರಾಟಗಾರರು, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಂತ ಅಣ್ಣ ಪ್ರಕಾಶ್ ಅಣ್ಣ ಅವರು ಬಂದಿದ್ದಾರೆ. ಅವರು ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ನಾವು ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇವೆ. ಹಾಗೆಯೇ ಇವತ್ತು ಈ ಅಖಂಡ ಭಾರತದಲ್ಲಿ ಅಂಬೇಡ್ಕರ್ ಅಂತಕ್ಕಂಥ ಒಂದು ಚೇತನ ಕಣ ತುಂಬ ಶೋಚನೀಯವಾದ ದಿನ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮನ್ನೆಲ್ಲ ಅಗಲಿದಂಥ ಈ ದಿನ. ಆ ಚೇತನ ಹುಟ್ಟದೇ ಹೋಗಿದರೆ ಯಾವ ಮೀಸಲಾತಿ ಆಗಲಿ, ಯಾವ ಪುರಸ್ಕಾರಗಳಾಗಲಿ ನಮ್ಗೆ ಯಾವುದು ಕೂಡ ಸಿಗ್ತಾ ಇರಲಿಲ್ಲ. ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಅಗಲಿಕೆಯನ್ನು ನೋವಿನಿಂದ ನೆನ್ಕೊಳ್ತಾ ಈ ಒಂದು ಸುಸಂದರ್ಭದಲ್ಲಿ 1980ರಲ್ಲಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸವಿನೆನಪಿಗಾಗಿ ಈ ಒಂದು ದೇಶಾದ್ಯಂತ ಸಮಾಜ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥ ನಮ್ಮಂಥ ಯುವಕರು, ಹೋರಾಟಗಾರರು, ಸಮಾಜ ಸೇವೆಯ ಬುದ್ಧಿಜೀವಿಗಳನ್ನ ಗುರುತಿಸಿ ಒಂದು ಅಭಿನಂದಿಸಲಿಕ್ಕೆ, ಸನ್ಮಾನ ಮಾಡಲಿಕ್ಕೆ, ಸಮಾಜ ಸೇವೆಯನ್ನು ಗುರುತಿಸಿ ಆ ಮುಖೇನ ಪುರಸ್ಕಾರವನ್ನು ಕೊಡಲಿಕ್ಕೆ 1980ರಲ್ಲಿ ಕೇಂದ್ರ ದಲಿತ ಸಾಹಿತ್ಯ ಅಕಾಡೆಮಿಯನ್ನು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರು ಸ್ಥಾಪನೆ ಮಾಡ್ತಾರೆ. 1980ರಿಂದ ಇವತ್ತಿನವರೆಗೂ ಕೂಡ ಪ್ರತಿ ವರ್ಷ ದೆಹಲಿನಲ್ಲಿ ಸಮಾಜ ಸೇವೆ ಮಾಡಿದಂಥ ಇಡೀ ರಾಜ್ಯದ ಎಲ್ಲ ಭಾಗಗಳಿಂದ ಕಾರ್ಯಕರ್ತರನ್ನು 8ನೇ ತಾರೀಕು ಕರೆಸಿ ಅವ್ರಿಗೆ ಸನ್ಮಾನವನ್ನು ಮಾಡ್ತಾರೆ. ವಿಶೇಷವಾಗಿ ಹಾಸನ ಜಿಲ್ಲೆಗೆ ಮಾದಿಗ ದಂಡೋರ, ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯನ್ನು ಹಾಸನ ಜಿಲ್ಲೆಗೆ ತಂದಂಥ ಏನು ಜಾವಗಲ್ ಇಂದ್ರೇಶ್ ಅವರಿದ್ದಾರೆ. ಇಂದ್ರೇಶ್ ಅವರಿಗೆ 2024ನೇ ಸಾಲಿನ ಪುರಸ್ಕಾರ ದೊರೆತಿರ್ತಕ್ಕಂಥದ್ದು ನಮಗೆಲ್ಲರೂ ಕೂಡ ಹರ್ಷದಾಯಕವಾಗಿದೆ. 2021ರಲ್ಲಿ ನನಗೆ ಸಮಾಜ ಸೇವೆಗೋಸ್ಕರ ನನಗೂ ಕೂಡ ಈ ಪುರಸ್ಕಾರ ಸಿಕ್ಕಿತ್ತು. ಈಗ ತದನಂತರ ಜಾವಗಲ್ ಇಂದ್ರೇಶ್ ಅವರಿಗೆ ಸಿಕ್ಕಿದೆ. ಈ ಪುರಸ್ಕಾರವನ್ನು ಪಡೆಯಲಿಕ್ಕೆ ಅವ್ರ ಜೊತೆ ನಾವು ಕೂಡ ಸುಮಾರು ಒಂದು 15 ಜನರ ತಂಡ ದೆಹಲಿಗೆ ತೆರಳ್ತಾ ಇದ್ದೇವೆ. ಅಲ್ಲಿರ್ತಕ್ಕಂಥ ಅವಿಸ್ಮರಣೀಯ ಘಟನೆಗಳನ್ನ ನೆನಪು ಮಾಡಿಕೊಂಡು, ವಿಚಾರಧಾರೆಗಳನ್ನ ತೆಗೆದುಕೊಂಡು ಮತ್ತೆ ಈ ಜಿಲ್ಲೆಗೆ ತಂದು ಮತ್ತೊಮ್ಮೆ ಕಾರ್ಯಕ್ರಮವನ್ನು ಮಾಡ್ತಾ ಸಂಪೂರ್ಣ ವಿಚಾರಧಾರೆಯನ್ನು ತಿಳಿಸ್ಕೊಡ್ತೇವೆ. ಹೀಗೇನೆ ಸಂಪೂರ್ಣವಾಗಿ ಸಮಾಜ ಸೇವೆಯಲ್ಲಿ ಎಲ್ಲರೂ ಕೂಡ ತೊಡಗಬೇಕು.
ಅರಸೀಕೆರೆ ತಾಲೂಕಿನಿಂದ ಶ್ರೀಯುತ ಜಾವಗಲ್ ಇಂದ್ರೇಶ್ ಅವರಿಗೆ ರಾಜಧಾನಿ ದೆಹಲಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸನ್ಮಾನ ಸಮಾರಂಭ ಅವರಿಗೆ ಪುರಸ್ಕೃತ ಸಿಗ್ತಾ ಇದೆ. ಅದಕ್ಕೋಸ್ಕರ ನಾವು ಈ ದಿನ ತಾಲೂಕಿನ ಎಲ್ಲ ಮುಖಂಡರುಗಳು, ಸಂಘಟನೆಯ ಮುಖಂಡರುಗಳು ಹಾಗೂ ಸಮುದಾಯದ ಮುಖಂಡರುಗಳೆಲ್ಲ ಸೇರಿ ಅವರಿಗೆ ಪ್ರೀತಿಯ ಬೀಳ್ಕೊಡುಗೆಯನ್ನು ನಾವು ಕೊಡ್ತಾ ಇದ್ದೀವಿ. ಯಾತಕ್ಕೋಸ್ಕರ ಅಂದರೆ ಜಾವಗಲ್ ಇಂದ್ರೇಶ್ ಅವರ ಹೋರಾಟ ಈ ಒಂದು ಸಮುದಾಯಕ್ಕೆ, ಸಮಾಜಕ್ಕೆ ಒಂದು ಮೀಸಲಾತಿಯನ್ನು ಕೊಡ್ತಕ್ಕಂಥ ವಿಚಾರದಲ್ಲಿ ಮಾದಿಗ ದಂಡೋರ ಸಮಿತಿ ಅಂತಕ್ಕಂಥ ಒಂದು ಜಿಲ್ಲಾ ಸಂಘಟನೆಯಲ್ಲಿ ಜಿಲ್ಲಾ ಅಧ್ಯಕ್ಷರಾಗಿ ಕೆಲಸ ಮಾಡಿದಂಥ ಒಂದು ಅಭಿಪ್ರಾಯದ ಮೇರೆಗೆ ಅವರನ್ನು ಗುರುತಿಸಿ ನಮ್ಮ ರಾಜ್ಯದ ಕೆಲವು ನಾಯಕರುಗಳು ಅವರನ್ನು ಈ ಒಂದು ಪುರಸ್ಕೃತಕ್ಕೆ ಒಂದು ಅವರಿಗೆ ಸೂಚಿಸಿದ್ದಾರೆ. ಅವ್ರನ್ನ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಜೊತೆಯಲ್ಲಿ ಒಂದು ಹೋರಾಟದ ಮನೋಭಾವ ಇರ್ತಕ್ಕಂಥದ್ದು ಶ್ರೀಯುತ ಇಂದ್ರೇಶ್ ಅವರ ಜೊತೆಯಲ್ಲಿ ಹಲವಾರು ಜನ ಹೋರಾಟ ಮಾಡಿದ್ದಾರೆ. ಅದರ ಫಲವಾಗಿ ಇವತ್ತು.
ತಗೊಂಡು ನಾನು ದಂಡೋರದ ಒಂದು ಉದ್ಘಾಟನೆಯನ್ನು ಮಾಡಿ ಅಲ್ಲಿ ಸಮಾಜಕ್ಕೆ ಶ್ರಮಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೀನಿ. ಹಾಗೆ ಸಮಾಜ ಸೇವೆಗೆ ಹೆಚ್ಚು ಒತ್ತನ್ನು ಕೊಟ್ಟು ಇವತ್ತು ಏನು ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಒತ್ತನ್ನು ಕೊಡಬೇಕು ಅಂತಕ್ಕಂಥ ಒಂದು ಘೋಷಣೆಯೊಂದಿಗೆ ಒಳ ಮೀಸಲಾತಿ ವರ್ಗೀಕರಣದಲ್ಲಿ ನಮಗೆ ಸಿಗ್ತಕ್ಕಂಥ ಸವಲತ್ತುಗಳಲ್ಲಿ ವಂಚನೆ ಆಗ್ತಾ ಇದೆ. ಅದನ್ನು ಕೂಡಲೇ ನಮಗೆ ಸಮಾಂತರವಾಗಿ ಹಂಚಬೇಕು ಅಂತ ಅಂದ್ಬಿಟ್ಟು ಆ ನಿಟ್ಟಿನಲ್ಲಿ ನಾವು ಒಳ ಮೀಸಲಾತಿ ವರ್ಗೀಕರಣಕ್ಕೆ ಒತ್ತಾಯನ ಕೊಟ್ಟು ಅನೇಕ ಹೋರಾಟಗಳನ್ನ ಹಮ್ಮಿಕೊಂಡ್ವಿ. ಮೊದಲನೇದಾಗಿ ಟಮಟೆ ಚಳವಳಿಯನ್ನು ಮಾಡಿದ್ದೀವಿ. ಅನಂತರ.
ಹಿಂದೆ ಹೋಗಿ, ಹಿಂದೆ ಹೋಗಿ, ಹಿಂದೆ ಹೋಗಿ, ಹಿಂದೆ ಹೋಗಿ.
ಬಾ ಪ್ರಸನ್ನ, ಬಾ.
ಮತ್ತೆ ಎಲ್ಲ
ಶಿವಮೂರ್ತಿ ಅಣ್ಣ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಎಲ್ಲ ಇಲ್ಲಿ ನೋಡಿ.
ಈ ಕಡೆ ನೋಡ್ರಿ ಎಲ್ಲ.